ಆ ಉತ್ಸಾಹದಲ್ಲಿ ಈ ಸತಿ ಅಧ್ಯಕ್ಷ್ರು ಸಹ ನನ್ನ ಹತ್ರ ಬಂದ್ರು ಇನ್ಫ್ಯಾಕ್ಟ್ ಖರ್ಚು ಮಾಡ್ಕೊಂಡು ಹೋಗ್ಬೇಡಿ ಯಾಕಂದ್ರೆ ಎಷ್ಟು ಹಣ ಬರುತ್ತೋ ನಿಮ್ಗೆ ಆದಷ್ಟು ಸಂಘದಲ್ಲಿ ಹೋಗಿ ಅದನ್ನ ಯು ಶುಡ್ ಸೇವ್ ಎಗ್ರಿ ಅದನ್ನ ಖರ್ಚು ಮಾಡಬೇಡಿ ಅಂತ ಆದ್ರೂ ಅವ್ರಿಗೆ ಒಂದು ಭಾರಿ ಆಸೆ ಇತ್ತು ಇಲ್ಲ ನಮ್ದೊಂದು ಸುಸಜ್ಜಿತವಾದಂತಹ ಒಂದು ಆಫೀಸ್ ನಮ್ದೇ ಒಂದು ಮಾಡ್ಕೊಳ್ಬೇಕು ಅಂತ ಈ ಒಂದು ಆಫೀಸ್ ಅನ್ನ ಬದ್ ಮಾಡಿದರೆ ಹಾಗೆ ಒಂದು ಡಿಸಿಪ್ಲಿನರಿ ಮ್ಯಾನು ಒಂದು ಕಚೇರಿಯ ಹೇಗೆ ಒಂದು ಕಚೇರಿ ಇರಬೇಕು ಹಾಗೆ ಒಂದು ಆಫೀಸ್ ಅಲ್ಲಿ ಏನೇ ಡಿಸಿಪ್ಲಿನರಿ ಇರಬೇಕು ಅಷ್ಟು ಸುಸಜ್ಜಿತವಾಗಿ ಒಂದು ಜೋಡಿಸಿದ್ದಾರೆ ಇವತ್ತಿನ ದಿನಗಳಲ್ಲಿ ನಮ್ಮ ವರ್ಣಾಲಂಕಾರ ಮತ್ತು ಕೇಶ ಅಲಂಕಾರದ ಸಂಘದವರಿಗೆ ಸಾಕಷ್ಟು ಕಾಂಪಿಟೇಷನ್ ಇದೆ ಯಾಕಂದ್ರೆ ನಮ್ಮ ಎಲ್ಲಾ ಸಿನಿಮಾ ನಿರ್ಮಾಪಕರಲ್ಲಿ ಅಥವಾ ಎಲ್ಲಾ ಸಿನಿಮಾ ಕಲಾವಿದರು ನಮ್ಮ ಈ ಕಲಾವಿದರ ಸಂಘದಿಂದ ಕಲಾವಿದರನ್ನ ತಗೊಳ್ಳೋದೇ ಇರೋದು ಸಹ ಇದೆ ಅದು ಒಂದ್ ಸ್ವಲ್ಪ ಬದಲಾಗ್ಬೇಕು ಅಂತ ನನ್ನ ಅನಿಸಿಕೆ ಯಾಕಂದ್ರೆ ಇವರೆಲ್ಲರೂ ಇದಕ್ಕೆ ಡೆಡಿಕೇಟ್ ಮಾಡ್ಕೊಂಡು ಜೀವನ ಪರ್ಯಂತ ಅವ್ರು ಇದಕ್ಕೆ ದುಡಿತಾ ಇರ್ತಾರೆ ಹಾಗೆ ಇದರ ಡಿಸಿಪ್ಲಿನ್ ನಮ್ಮ ಒಕ್ಕೂಟ ಇಲ್ಲಿನ ಒಕ್ಕೂಟ ಯಾವ ಡಿಸಿಪ್ಲಿನ್ ಅನ್ನಾಗಿರುತ್ತೆ ಅದೇ ಡಿಸಿಪ್ಲಿನ್ ಅಲ್ಲ ಇವರು ಕಾರ್ಯವನ್ನ ನಿರ್ವಹಿಸ್ತಾ ಹೋಗ್ತಾರೆ ಹಾಗಾಗಿ ಇವರಿಗೆ ಹೆಚ್ಚಿನವಾದಂತ ಬೆಂಬಲವನ್ನ ಎಲ್ಲಾ ಕಲಾವಿದರು ನಿರ್ಮಾಪಕರು ನಿರ್ದೇಶಕರು ಕೊಡಬೇಕು ಅನ್ನೋದು ನಾನು ಈ ಮೂಲಕ ಹೆಚ್ಚು ಇವತ್ತು ಮದುವೆಗಳು ಅಥವಾ ಪ್ರೀ ವೆಡ್ಡಿಂಗ್ ಶೂಟ್ ವೆಡ್ಡಿಂಗ್ಸ್ ಇದೆಲ್ಲ ಬಂದಿರೋದ್ರಿಂದ ಇವರಿಗೆ ತುಂಬಾ ಕಾಂಪಿಟೇಷನ್ ಆಗ್ತದೆ ಎಲ್ಲರೂ ತಮ್ಮ ತಮ್ಮ ಅನ್ನ ಅಲಂಕಾರ ಕೇಶವ ಕೇಶವ ಕೇಶ ಕಲಾವಿದರು ಅಂತ ತಮ್ಮ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನಿಮಿಸ್ತಾ ಹೋಗ್ತಾರೆ ಆಲ್ ದಿ ಇಂಟರ್ನೆಟ್ ಪ್ಲಾಟ್ಫಾರ್ಮ್ಸ್ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಎಲ್ಲ ಅವರವರೇ ಸೆಲ್ ಪಬ್ಲಿಕೇಶನ್ ಮಾಡ್ಕೊಳ್ತಾ ಪಬ್ಲಿಷೈಸಿ ಮಾಡ್ಕೊಳ್ತಾ ಇರ್ತಾರೆ ಆತರ ಆ ಜಾಹೀರಾತು ನಿರ್ಮಾಣ ಅವರವರೇ ಮಾಡ್ಕೊಳ್ಳೋದ್ರಿಂದ ಇವರಿಗೆ ಆದಷ್ಟು ಕೆಲಸ ಸಿಗೋದು ಅಪರೂಪ ಆಗಿದೆ ಇವತ್ತಿನ ದಿನದಲ್ಲಿ ನಮ್ಮ ಕನ್ನಡ ಚಲನಚಿತ್ರ ಇವತ್ತು ಒಂದು ನೀರಚವಾದ ಸಮಯವನ್ನು ನೋಡ್ತಾ ಇದೆ ಅಂತ ರೀತಿಯಲ್ಲಿ ನಮ್ಮೆಲ್ಲರ ಬೆಂಬಲ ಹಾಗೂ ನಮ್ಮ ಸರ್ಕಾರದ ಬೆಂಬಲವೂ ಬೇಕು ಅನ್ನೋದ್ದು ನನ್ನ ಆಶಯ ಈ ನಿಟ್ಟಿನಲ್ಲಿ ಕೇಶಾಲಂಕಾರ ಮತ್ತು ವರ್ಣಾಲಂಕಾರ ಈ ಸಂಘದ ಪ್ರತಿಯೊಬ್ಬ ಕಾರ್ಮಿಕ ವರ್ಗದವರು ಯಾಕಂದ್ರೆ ಇವರ ಸಂಘ ಫಾರ್ಮ್ ಆಗಿರುತ್ತೆ ಕಾರ್ಮಿಕ ಆಕ್ಟ್ ಈ ಕಾರ್ಮಿಕ ವರ್ಗದಲ್ಲಿರೋದ್ರಿಂದ ಇವರು ಎಲ್ಲರಿಗೂ ಒಂದು ಇ ಎಸ್ ಐ ಪಡ್ಕೊಳ್ಳುವಂತಹ ಯೋಗ್ಯತೆ ಇದೆ ಹಾಗೆ ಕಾನೂನಿನ ಚೌಕಟ್ಟಿನಲ್ಲೂ ಅವರು ಒಳ ಬರ್ತಾರೆ ಹಾಗಾಗಿ ನಾನು ಈ ವೇದಿಕೆಯಲ್ಲಿ ಅಲ್ಲದೆ ಮತ್ತು ನಾವು ವೈಯಕ್ತಿಕವಾಗಿ ಹೋಗಿ ನಮ್ಮ ಸಚಿವರಾದಂತಹ ಆರೋಗ್ಯ ಸಚಿವರಾದಂತಹ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಕಾಣಲಿದ್ದೇವೆ ಹಾಗೂ ಇದನ್ನ ಈ ಬೇಡಿಕೆಯನ್ನು ಇಡಬೇಕು ಅವರೆಲ್ಲರಿಗೆ ಪ್ರಸ್ತಾಪ ಮಾಡಬೇಕು ಅನಿಸಿಕೆ ಖಂಡಿತವಾಗ್ಲೂ ಮಾಡಬಹುದು ಖಂಡಿತವಾಗ್ಲೂ ಮಾಡಬಹುದು ಅರ್ಜಿ ಹೇಗಾದರೂ ಸಲ್ಲಿಸಬಹುದು ಸರ್ಕಾರದಲ್ಲಿ ಆಗ್ಲೇ ಬೆಳೆಯ ನಿವೇಶನವನ್ನ ಈಗಾಗ್ಲೇ ಮತ್ತೆ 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 ಮರುಗಣಿಸಿ ಮಾಡ್ತಾ ಇದ್ದಾರೆ ಖಂಡಿತವಾಗ್ಲಿ ಎಲ್ಲರೂ ನಿವೇಶನಗಳಿಗೆ ಮಾಡಬಹುದು ಇದಕ್ಕಾಗಿ ನಾವೇನಾದ್ರೂ ಒಂದು ಪ್ರಸ್ತಾಪ ಮಾಡಬಹುದಾ ಅಂತ ನೋಡ್ಕೊಂಡು ನೀವ್ ಹೇಳಿದ್ರೆ ಅದಕ್ಕೂ ಸಹ ನಮ್ಮ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸರ್ ಹೋಗಿ ಒಂದು ನಿವೇದನೆಯನ್ನ ಕೊಡುವಂತದ್ರಿಗೆ ತಪ್ಪೇನಿಲ್ಲ ಅಂತ ಅನ್ಕೊಳ್ತೀನಿ ಹೌದು ಇನ್ನು ಕ್ರಿಕೆಟ್ ನಾನು ಸ್ಪೋರ್ಟಿಂಗ್ ಗೊತ್ತಾಗುತ್ತೆ ಗೊತ್ತಾಗತ್ತೆ ಸ್ಪೋರ್ಟ್ಸ್ಪೋರ್ಟಿ ಮತ್ತು ಔಟ್ಡೋರ್ ಸ್ಪೋರ್ಟ್ಸ್ ತುಂಬಾ ಹೆಚ್ಚಾಗಿ ಆಡ್ಬೇಕನ್ನು ಸಹ ನೋಡೋದ್ರಲ್ಲಿ ತುಂಬಾ ಉತ್ಸಾಹ ಇದೆ ಈ ಮುಂಚೆ ನಮ್ಮ ಕಲಾವಿದ್ರೆ ಆಡ್ತಿರ್ಬೇಕು ನನ್ನ ಹೋಗಿ ಒಂದು ಕ್ಯಾಶುಲ್ ಆಗಿ ಒಂದು ಏ ನಾವೆಲ್ಲ ಬರಬೇಡುವ ಬರೀ ಚಪಾಣಿ ನಾವು ಬಂದು ಅಂತ ಸೊ ಅಂತ ನನ್ನನ್ನೇ ರಾಯಭಾರಿಯನ್ನು ಮಾಡಿದ್ದೇನೆ ಇವತ್ತು ಮಹಿಳಾ ಕ್ರಿಕೆಟಿಗರು ಸಹ ಎಷ್ಟೋ ಮನವಿಯನ್ನು ಪಡಿತಾ ಇದ್ದಾರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಐಪಿಎಲ್ ವರ್ಲ್ಡ್ ಕಪ್ ಎಲ್ಲಿದ್ದಾರೆ ಐ ಪಿ ಎಲ್ ಗೆದ್ದಾರೆ ವರ್ಲ್ಡ್ ಕಪ್ ಕೇಶಾನಂಕಾರ ಮತ್ತು ವರ್ಣಾ ವರ್ಣಾಲಂಕಾರ ಸಂಘದ ವತಿಯಿಂದ ಈ ಒಂದು ನಿಟ್ಟಿನಲ್ಲಿ ಇವರು ಒಂದು ಉತ್ಸಾಹದಿಂದ ದಿನ ನಾನು ಏನಾದ್ರೂ ಮಾಡ್ಬೇಕು ಅಂತ ಇದ್ದಾರೆ ಇದು ಅವ್ರದೇ ಐಡಿಯಾ ಆಗಿದೆ ನಾನ್ ಬರೀ ಏನೋ ಒಂದ್ ಸಣ್ಣ ಪುಟ್ಟ ಸಲಹೆ ಕೊಡ್ಬೋದು ಅಷ್ಟೇ ಬಿಟ್ರೆ ಇನ್ನೇನು ಹೆಚ್ಚಾಗಿ ಮಾಡಕ್ಕಾಗಲ್ಲ ರಾಯಭಾರಿಯಾಗಿ ಖಂಡಿತವಾಗ್ಲು ನಾನು ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ಳೋದು ಅಂದ್ರೆ ಯು ಶುಡ್ ಟೇಕ್ ಇಟ್ ಫಾರ್ವರ್ಡ್ ನಾನು ಬರಬಹುದು ನಾನು ಇರಬಹುದು ಅಷ್ಟೇ ಬಟ್ ಇನ್ನೆಲ್ಲರಿಗೊಂದು ಹೇಳಿದಾಗ ಕರ್ನಾಟಕ ರಾಜ್ಯದ ಅತ್ಯಂತ ಇದು ಪಸರ್ಸ್ಬೇಕು ಅಥವಾ ಹಬ್ಬೇಕು ಈ ಮಾತ್ ಗೊತ್ತಾಗ್ಬೇಕು ಯಾಕಂದ್ರೆ ಒಂದು ಕಾರ್ಮಿಕ ವರ್ಗದಲ್ಲಿ ಇರುವಂತವ್ರು ಅಂತ ಒಂದು ಶಬ್ದ ಇವನ್ ಯಾರು ಕೇಳೋರೆ ಇಲ್ಲ ಇಲ್ಲಿ ಇವರಿಗೆ ಒಕ್ಕೂಟದಲ್ಲೇ ಕೇಳಲ್ಲ ನಮ್ಮ ಯೂನಿಯನ್ ಅವರೇ ಕೇಳಲ್ಲ ಅಂತ ಒಂದು ಒಂದು ಚೌಕಟ್ಟಿನಲ್ಲಿರುವಂತಹ ಈ ಸಂಘದವರು ಇಂತಹ ಒಂದು ದೊಡ್ಡವಾದ ದೊಡ್ಡದಾದ ಒಂದು ಪ್ರಬಲವಾದಂತಹ ಒಂದು ಆಸೆಯನ್ನ ಮಹದಾಸೆಯನ್ನ ಇಟ್ಕೊಂಡು ಆ ಒಂದು ಒಳ್ಳೆ ಆಸೆ ಇರುವಂತಡಿತಾ ಇದ್ದಾರೆ ತಮ್ಮೆಲ್ಲರ ಸಹಕಾರ ಬೇಕು ಅನ್ನೋದು ನಾನು ಇಲ್ಲಿ ಬೇಕು ಇಷ್ಟಪಡ್ತೀನಿ